ಎಲ್ಲರಿಗೂ ನಮಸ್ಕಾರ. kannada ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಮಂಕುತಿಮ್ಮನ ಕಗ್ಗದೊಂದಿಗೆ ನಾನು ನಿಮ್ಮ ಎದುರಿಗೆ ಬಂದೇನ್ರಿ. ಆ ಕಗ್ಗ ಹಿಂಗದ. ಈ ಕಗ್ಗದೊಳಗೆ dvg ಅವರು ಏನ್ ಹೇಳಿಕತ್ತಾರ ಅಂದ್ರೆ, ನಮ್ಮ ಜೀವನ ಮಾಗಿದಂಗ ಅಥವಾ ನಮ್ಮ ಜೀವನ ಮಾಗಿದಂಗೆಲ್ಲ, ನಮ್ಮ ಜೀವನ ಪಕ್ವವಾದಂಗೆಲ್ಲ, ಅಥವಾ ನಮ್ಮ ಜೀವನದೊಳಗ ನಮಗ ಅನುಭವಗಳು ಹೆಚ್ಚೆಚ್ಚು ಹೆಚ್ಚೆಚ್ಚು ಅನುಭವಗಳಾದಂಗೆಲ್ಲ ನಮ್ಮ ಜೀವನ ಮಾಗ್ತದ, ನಮ್ಮ ಮನಸ್ಸು ಮಾಗ್ತದ, ಮನಸ್ಸು ಪಕ್ವವಾಗ್ತಾ ಹೋಗ್ತದ. ಮನಸ್ಸು ಪಕ್ವವಾದಂಗ ಏನಾಗ್ತದ, ಮನಸ್ಸು ಪಕ್ವಗೊಳ್ಳೋದ್ರಿಂದ ಏನು ಪರಿಣಾಮಗಳಾಗ್ತವ ಅಂತಂತ ಹೇಳಿ dvg ಅವರು ಈ ಕಗ್ಗದೊಳಗೆ ಭಾರಿ ಸುಂದರವಾಗಿ ಹೇಳ್ಯಾರ್ರಿ. ಆ ಕಗ್ಗವನ್ನು ನೋಡ್ತಾ ಹೋಗೋಣ. ಮಲಗಿದೋದುಗನ ಕೈ ಹೊತ್ತಿಗೆಯು ನಿದ್ದೆಯಲಿ ಕಳಚಿ ಬೀಳುವುದು ಪಕ್ವ ಫಲವಂತು ತರುವಿಂ, ಇಳೆಯ ಸಂಬಂಧಗಳು ಸಂಕಲ್ಪ ನಿಯಮಗಳು ಸಡಿಲುವು ಬಾಳ್ ಮಾಗೆ ಮಂಕುತಿಮ್ಮ. ನೋಡ್ರಿ, ಎಷ್ಟು ಸುಂದರವಾಗಿ ಹೇಳ್ತಾರ್ರಿ dvg ಅವರು. ಅಂದ್ರ ಒಂದೊಂದು ಸಾಲು ಕೂಡ ಸುಮ್ಮನೆ ಓದಿದ್ರ ಸಾಕ್ರಿ, ಅದು ಅರ್ಥ ಆಗ್ಬಿಡ್ಬೇಕು. ಇದ್ರೊಳಗೆ ಏನು ಪ್ರಯಾಸ ಪಡುವಂತಹ ಅವಶ್ಯಕತೆನೇ ಇಲ್ಲ. ಏನೋ ಅಗದಿ ವಿಶಿಷ್ಟವಾದಂತಹ ಪ್ರಯತ್ನ ಬೇಕು, ಪ್ರಯಾಸ ಪಟ್ಟು ಆಯಾಸ ಪಟ್ಟು ತಿಳ್ಕೊಬೇಕಪ್ಪ ಇದನ್ನ ಅನ್ನುವಂಥದ್ದೇನಿಲ್ರಿ. ಸುಮ್ಮನೆ ನಾಲ್ಕು ಸಾಲು ಓದಿದ್ರೆ ನಿಮಗೆ ಹೆಂಗ ಜೀವನವನ್ನು ನೋಡ್ಬೇಕು, ಸಮರಸ ಸಮಭಾವ ಹೆಂಗಿರ್ಬೇಕು ಜೀವನದೊಳಗ, ಸಮದೃಷ್ಟಿ ಹೆಂಗಿರ್ಬೇಕು ಅಂತ dvg ಅವ್ರು ಬಹಳ ಚಂದಾಗಿ ಹೇಳ್ತಾರ್ರಿ. ಈ ಕಗ್ಗದ ನಾಲ್ಕು ಸಾಲುಗಳನ್ನ ಸ್ವಲ್ಪ ವಿಸ್ತರಿಸಿ ಭಾವಾರ್ಥವನ್ನು ನೋಡೋಣ್ರಿ. ಈಗ ಮಲಗಿದೋದುಗನ ಕೈ ಹೊತ್ತಿಗೆಯು ನಿದ್ದೆಯಲಿ. ನೋಡ್ರಿ, ಪುಸ್ತಕ ಓದ್ತಿರ್ತೀವ್ರಿ, ಯಾರೋ ಒಬ್ರು ಪುಸ್ತಕ ಓದ್ತಿರ್ತಾರ ಅಂತ ಕೊಡ್ರಿ, ಓದ್ಕೋತ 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 ಏನಾಗ್ಬಿಡ್ತದ್ರಿ, ನಿದ್ದೆ ಬಂತಂದ್ರ ಇದು ಪುಸ್ತಕ ನಮ್ ಕೈಯಿಂದ ಬಿದ್ದು ಹೋಗ್ಬಿಡ್ತದ್ರಿ. ಯಾಕಂತಂದ್ರ ದೇಹ ಹಗರ ಆಗ್ತದ, ಪುಸ್ತಕ ಆಗ ಭಾರ ಆಗ್ತದ. ಹಂಗಾಗಿ ಭಾರ ಆಗಿದ್ ನಮ್ ಕೈಯಿಂದ ಬಿದ್ದು ಹೋಗ್ಬಿಡ್ತದ. ಯಾಕಂದ್ರ ನಾವು ಮಕ್ಕೊಂಡ್ವಿ ಅಂತಂದ್ರ ಯಾರೋ ಒಬ್ಬ ಮನುಷ್ಯ ನಿದ್ದೆಗೆ ಜಾರಿದ ಅಂತಂದ್ರ ಅವನ ಮೇಲೆ ಅವನಿಗೆ ಎಚ್ಚರ ಇರಂಗಿಲ್ಲ, ಅಂದ್ರ ಅವನ ದೇಹ ಹಗರ ಆಗ್ಬಿಡ್ತದ, ಪುಸ್ತಕ ಭಾರವಾಗಿ ಬಿದ್ದು ಹೋಗ್ತದ. ಕಳಚಿ ಬೀಳುವುದು ಪಕ್ವ ಫಲವಂತು ತರುವಿಂ. ನೋಡ್ರಿ, ತರುವಿನಿಂದ ಒಂದು ವೃಕ್ಷದಿಂದ ಫಲ ಮಾಗಿದಾಗ, ಒಂದು ಹಣ್ಣು ಮಾಗಿದಾಗ, ಒಂದು ಹಣ್ಣ ಪಕ್ವವಾದಾಗ ಅದು ತಂತಾನೆ ಕೆಳಗ್ ಬೀಳ್ತದ್ರಿ. ನಾವ್ ಎಷ್ಟೋ ಕಡೆ ನೋಡಿರ್ಬೋದು, ಎಲ್ಲ ಯಾವ್ದಾರ ಒಂದು ಗಿಡಕ್ಕೆ ಹೋಗಿ, ಯಾವ್ದೇ ಗಿಡ ಆಗಿರ್ಬೋದ್ರಿ, ಅದು ಯಾವ್ದಾರ ಗಿಡದ ಹತ್ರ ಹೋಗಿ ನೋಡಿದ್ರ ಯಾವ ಹಣ್ಣು ಪೂರ್ತಿಯಾಗಿ ಮಾಗಿರ್ತಾವಲ್ರಿ, ಅಥವಾ ಯಾವ್ದು ಕಾಯಿ ಪೂರ್ತಿ ಮಾಗಿ ಹಣ್ಣಾಗಿರ್ತದಲ್ಲ, ಅದ್ ತಂತಾನೆ ಗಿಡದಿಂದ ಕೆಳಗ್ ಬೀಳ್ತದ. ಅದ್ನೇನ್ ನಾವು ಕಿತ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಅದು ಒಂದಷ್ಟು ದಿನ ಒಂದ್ ಸ್ವಲ್ಪ ಹಂಗೆ ಬಿಟ್ರ ಕಾಯಿ ಮಾಗಿ ಹಣ್ಣಾಗಿ ಪೂರ್ತಿಯಾಗಿ ಯಾವ್ದು ಹಣ್ಣಾಗಿರ್ತದಲ್ರಿ, ಆ ಹಣ್ಣು ತಂತಾನೆ ಗಿಡ ಕೆಳಗ್ ಬಿದ್ದು ಹೋಗ್ತದ. ಇದೇ ರೀತಿಯಾಗಿ ಅಂದ್ರೆ ಯಾವಾಗ ಯಾವ್ದೋ ಒಬ್ಬ ಮನುಷ್ಯ ಪುಸ್ತಕ ಓದ್ತಿರ್ತಾನಲ್ಲ, ಅವನಿಗೆ ನಿದ್ದೆ ಹತ್ತಿದಾಗ ಹೆಂಗ ಕೈಯಿಂದ ಪುಸ್ತಕ ಜಾರಿ ಬೀಳ್ತದೋ, ಆಮೇಲೆ ಒಂದು ಹಣ್ಣು ಪೂರ್ತಿ ಮಾಗಿದಾಗ ಅಥವಾ ಕಾಯಿ ಪೂರ್ತಿ ಮಾಗಿ ಹಣ್ಣಾದಾಗ ಹೆಂಗ ವೃಕ್ಷದಿಂದ ಅಥವಾ ಆ ಗಿಡದಿಂದ ತಂತಾನ ಕೆಳಗ್ ಬೀಳ್ತದಲ್ರಿ, ಅದೇ ರೀತಿಯಾಗಿ ಇಳೆಯ ಸಂಬಂಧಗಳು ಸಂಕಲ್ಪ ನಿಯಮಗಳು ಸಡಿಲುವು ಬಾಳ್ ಮಾಗೆ ಮಂಕುತಿಮ್ಮ.
ಅಂದ್ರ ಬಾಳು ಮಾಗಿದಾಗ, ಬಾಳು ಪಕ್ವವಾದಾಗ, ನಮಗ ಜೀವನದೊಳಗ ಬೇರೆ ಬೇರೆ ಅನುಭವಗಳಾದಾಗ ನೋಡ್ರಿ, ಜೀವನ ಒಂದ ದಿನಕ್ಕೆ ಮಾಗಂಗಿಲ್ರಿ. ಅಥವಾ ಏನೋ ಒಂದ್ ಅನುಭವಕ್ಕ ನಮ್ಮ ಜೀವನ ಮಾಗಂಗೂ ಇಲ್ಲ, ಮನಸ್ಸು ಪಕ್ವ ಆಗಂಗಿಲ್ಲ. ಮನಸ್ಸು ಪಕ್ವವಾಗ್ಬೇಕು, ಮನಸ್ಸು ಮಾಗಬೇಕು, ನಮಗ ಒಂಥರ ಸಮದೃಷ್ಟಿ ಬರ್ಬೇಕು, ಎಲ್ಲದನ್ನೂ ಸಮಾನವಾಗಿ. ಅಂದ್ರ ಸಂತೋಷದೊಳಗ ಹಿಗ್ಗದೆ ಕಷ್ಟದೊಳಗ ಕುಗ್ಗದೆ ಇರುವಂತಹ ಸಮದೃಷ್ಟಿ ಸಮಭಾವ ನಮ್ಗೆ ಯಾವಾಗ ಬರ್ತದಂದ್ರೆ ಜೀವನದೊಳಗ ಬೇಕಾದಷ್ಟು ಅನುಭವಗಳಾಗಬೇಕು. ಒಂದು ಶಿಲೆಗೆ ಬೇಕಾದಷ್ಟು ಪೆಟ್ಟುಗಳು ಬಿದ್ದಾಗ ಅದು ಹೆಂಗ ಮೂರ್ತಿ ಆಗ್ತದಲ್ರಿ, ಅದೇ ರೀತಿ ಜೀವನದೊಳಗ ಬೇಕಾದಷ್ಟು ಪೆಟ್ಟುಗಳನ್ನು ತಿಂದಾಗ, ಆಮೇಲೆ ಅದೇ ರೀತಿ ಸುಖನೂ ಬಂದಾಗ, ಸುಖ ಕಷ್ಟ ದುಃಖ, ಸುಖ ದುಃಖ ಎರಡನ್ನೂ ನಾವು ನೋಡಿದಾಗ ಈ ರೀತಿ ಅನುಭವ ಆಗಿ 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 ನಾವು ಯಾವುದೇ ರೀತಿ ಒಳಗಿರ್ಬೋದ್ರಿ, ಅದು ನಮ್ಮ ವೈಯಕ್ತಿಕ ಜೀವನದೊಳಗಿರ್ಬೋದು ಅಥವಾ ಹೊರಗ ಯಾವುದೋ ನೌಕರಿ ವಿಷಯದೊಳಗಿರ್ಬೋದು, ಬೇರೆ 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 ವಿಷಯಗಳನ್ನ ನೋಡಿ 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 ಮನುಷ್ಯ ಮಾಗ್ತಾನ, ಮನಸ್ಸು ಪಕ್ವವಾಗ್ತದ, ಗೊತ್ತಾಗ್ತದೆ ಇದೆಲ್ಲ ಇಷ್ಟೇ, ಇದನ್ನ ಇದೇ ರೀತಿಯಿಂದ ನೋಡ್ಬೇಕು, ಇದನ್ನ ಬಹಳ ಯಾವುದನ್ನು ಮನಸ್ಸಿಗೆ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತಂದ ಹೇಳಿ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಈಗ ಯಾವುದೋ ಒಂದ್ ಏನೋ ಒಂದ್ ಜಗಳ ಆಗಿರ್ತದ್ರಿ. ಜಗಳ ಆದಾಗ ಆಗ ಹೆಂಗಂದ್ರ ಭಾವನೆಗಳು ಉಕ್ಕಿ ಬರ್ತಿರ್ತಾವ ನಮಗ, ಅದು ರೋಷ ವೇಷ ಅದೆಲ್ಲ ವಿಪರೀತ ಭಾವನೆಗಳು ಇರ್ತಾವ್ರಿ. ಆಗ ಜಗಳ ಆಗ್ತಿರುವಾಗ ಜಗಳ ಆಗಿ ಎಲ್ಲಾ ಮುಗಿಲ್ರಿ, ಒಂದ್ ದಿನ ಅಥವಾ ಒಂದ್ ತಾಸ ಜಗಳ ಆಗಿ ಒಂದ್ ತಾಸ ಆದ್ಮೇಲೆ ನಾವ ವಿಚಾರ ಮಾಡ್ತೀವಿ, ಈ ಜಗಳ ಆಡ್ಬೇಕಾಗಿತ್ತನೋ, ಅವ್ರಿಗೆ ನಾ ಹಿಂಗ ಅನ್ಬೇಕಾಗಿತ್ತನೋ, ಹಿಂಗ ಅನ್ನೋ ಅವಶ್ಯಕತೆ ಇತ್ತನೋ, ಸುಮ್ಮನೆ ಇದ್ ಬಿಟ್ಟಿದ್ರೆ ಮುಗ್ದು ಹೋಗ್ತಿತ್ತು, ಏನೋ ಅನ್ಕೊಂಡು ಹೋಗ್ತಿದ್ರಪ್ಪ, ಏನ್ ದೊಡ್ಡ ಆಗೋದಿತ್ತು ಅಂತಂದ್ ಹೇಳಿ ನಮ್ಗ ಅನಸ್ತದ್ರಿ. ಹಂಗಾಗಿ ಒಂದೊಂದು ಅನುಭವಗಳೂ ಕೂಡ ನಮ್ಮನ್ನ ಮಾಗಿಸ್ತಾವ, ನಮ್ಮನ್ನ ಪಕ್ವವಾಗಿಸ್ತಾವ, ನಮ್ಮ ಮನಸ್ಸನ್ನ ಹದವಾಗಿಸ್ತಾವ. ಆಮೇಲೆ ಜೀವನವನ್ನ ಹೆಂಗ ನೋಡ್ಬೇಕು ಅನ್ನುವಂಥ ದೃಷ್ಟಿಯನ್ನ ನಮಗ್ ಕಲಿಸ್ತಾವ್ರಿ ಜೀವನ. ಹಂಗಾಗಿ ಈ ರೀತಿ ಸಂಬಂಧಗಳು ಅಂದ್ರೆ ನಮ್ಮ ಜೀವನ ಮಾಗಿದಾಗ, ಪಕ್ವವಾದಾಗ ಇಳೆಯ ಸಂಬಂಧಗಳು, ಸಂಕಲ್ಪ ನಿಯಮಗಳು, ಇಳೆಯ ಸಂಬಂಧಗಳು, ಈ ಭೂಮಿಯ ಎಲ್ಲ ಈ ಸಂಸಾರದ ಸಂಬಂಧಗಳು, ಸಂಕಲ್ಪಗಳು, ನಿಯಮಗಳು, ನೀ ಹಿಂಗ ಇರ್ಬೇಕು, ನೀ ಹಂಗಿರ್ಬೇಕು, ಅವ್ರ ಜೊತೆ ಹಂಗ್ ನಡ್ಕೋಬೇಕು, ಅವ್ರ ಜೊತೆ ಹಿಂಗ್ ಮಾತಾಡ್ಬೇಕು, ಅದನ್ನ ಮಾತಾಡ್ಬೇಡ, ಇದನ್ನ ಮಾತಾಡು, ಅದು ಇದು ಇವು 108 ಏನೇನವಲ್ರಿ. ಆಮೇಲೆ ಸಂಬಂಧಗಳು ಬೇರೆ ಬೇರೆ ಏನವಲ್ಲ ನಮ್ ಸಂಸಾರದೊಳಗ, ಇವೆಲ್ಲವೂ ಸಡಿಲಗೊಳ್ತಾವಂತ್ರಿ. ಇವೆಲ್ಲ ಸಡಿಲಗೊಳ್ತಾವ ಅಂದ್ರ ಇದ್ಯಾವುದೂ ನಮಗ ವಿಪರೀತ ಅಥವಾ ಇದ್ಯಾವುದು ನಮಗ ಭಾರ ಅನ್ಸಂಗಿಲ್ಲ. ಈ ಸಂಬಂಧಗಳು ಸಡಿಲಗೊಳ್ತಾವ ಅನ್ನೋದನ್ನ ನಾವ್ ಇಲ್ಲಿ ಹೆಂಗ ಅರ್ಥ ಮಾಡ್ಕೋಬೇಕು ಈ ಕಗ್ಗದ ದೃಷ್ಟಿಯಿಂದ ಅಂದ್ರ, ಸಡಿಲಗೊಳ್ತಾವ ಅಂತಂದ್ರ ಅವು ಯಾವ ನಮಗ ಭಾರ ಆಗಂಗಿಲ್ಲ. ಅದನ್ನ ಅಗದೀ ಸುಲಭವಾಗಿ ನೀರ್ ಕುಡಿದಷ್ಟು ಸಲೀಸಾಗಿ ಈ ಸಂಬಂಧಗಳನ್ನ ಅಥವಾ ಈ ಸಂಸಾರದ ಸಂಬಂಧಗಳು, ಸಂಸಾರದ ನಿಯಮಗಳನ್ನ, ಈ ಭವಬಂಧನವನ್ನ ಹೆಂಗ ಈಜಿ ಪಾರ್ ಆಗ್ಬೇಕು ಅನ್ನೋದು ನಮ್ಗೆ ಅಗ್ದಿ ಸುಲಭವಾಗಿ ಗೊತ್ತಾಗ್ತದಂತ್ರಿ. ಯಾವಾಗಂದ್ರ ಬದುಕು ನಮಗ ಪಾಠ ಕಲ್ಸಿ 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 ನಮ್ಮ ಮನಸ್ಸು ಮಾಗ್ಬೇಕು. ನಮ್ಮ ಮನಸ್ಸು ಮಾಗಿದಾಗ ನಮಗ್ ಗೊತ್ತಾಗ್ತದಂತ್ರಿ, ಯಾವ್ದನ್ನೂ ವಿಪರೀತ ಮನಸ್ಸಿಗೆ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಷ್ಟ ಸುಖ ಇವೆಲ್ಲ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾನೆ ಇರ್ತಾವ. ಕಷ್ಟನೂ ಶಾಶ್ವತ ಅಲ್ಲ, ಸುಖನೂ ಶಾಶ್ವತ ಅಲ್ಲ ಅಂತ. ಆದ್ರೆ ಅದು ಬರ್ಬೇಕು ಅಂತಂದ್ರ, ಆ ಮನಸ್ಥಿತಿ ನಮಗ್ ಬರ್ಬೇಕು ಅಂದ್ರ ನಮ್ಮ ಮನಸ್ಸು ಮಾಗ್ಬೇಕು. ಆ ಮನಸ್ಸು ಮಾಗ್ಬೇಕಂದ್ರ ಜೀವನದೊಳಗ ಅನುಭವಗಳು ಬೇಕು. ಇದೇ ರೀತಿಯಾಗಿ ಜೀವನವನ್ನ ಎಲ್ಲಾ ಜೀವನದೊಳಗೆ ಏನೇ ಬರ್ಲಿ ಎಲ್ಲದನ್ನು ಸಮದೃಷ್ಟಿಯಿಂದ ಶಾಂತವಾಗಿ ನೋಡುವಂಥ ದೃಷ್ಟಿ ನಮ್ಮಲ್ಲಿ ಬೆಳೀಲಿ ಅಂತ ಹೇಳ್ತಾ ಈ ಕಗ್ಗ ಮುಗಿಸ್ತೇನ್ರಿ. ನಿಮಗೆ ಯಾವ್ದಾದ್ರು ಅಭಿಪ್ರಾಯಗಳಿದ್ದಲ್ಲಿ ಅಥವಾ ಬೇರೆ ರೀತಿ ಒಳಗೂ ಈ ಕಗ್ಗವನ್ನ ನೋಡ್ಬೋದು, ಅರ್ಥೈಸ್ಬೋದು ಅಂತ ನಿಮ್ಗೆ ಅನಿಸಿದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ ಅಂತ ತಿಳಿಸ್ರಿ. ಮತ್ ಸಿಗ್ತೀನ್ರಿ. ನಮಸ್ಕಾರ, ಧನ್ಯವಾದಗಳು.